ಹಾಯ್ ಎಲ್ಲರಿಗೂ, ಪುರುಷರತ್ನ ಔಷಧೀಯ ಸಸ್ಯದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರ್ತದೆ ಅಂತ ಹೇಳಿ ಅಂದ್ಕೊಳ್ತೇನೆ. ಹುಡುಗಿಯರಲ್ಲಿ ಆಗುವಂತಹ ಋತುಚಕ್ರದ ಸಮಸ್ಯೆ ಇರ್ಬೋದು, ಹೊಟ್ಟೆ ನೋವಿಗೆ ಇರ್ಬೋದು, ಇದನ್ನು ಕಷಾಯ ಮಾಡಿ ಕುಡಿಯುವಂಥದ್ದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಇದರ ಬೀಜವನ್ನು ತೋರಿಸುವ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೊ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಇದು ಪುರುಷರತ್ನ ಗಿಡದ ಬೀಜ. ನನಗೂ ಅದರದ್ದು ಬೀಜ ಹೇಗಿರ್ತದೆ ಅಂತ ಹೇಳಿ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ನಾನು ಗಿಡವನ್ನು ಒಂದು ಪೇಪರಲ್ಲಿ ಕಟ್ಟಿಟ್ಟಿದ್ದೆ, ಒಂದು ವಾರ ಹಾಗೆ ಇಟ್ಟಿದ್ದೆ. ಅದು ಒಣಗಿ ನನಗೀಗ ಬೀಜ ನೋಡಲಿಕ್ಕೆ ಸಿಕ್ಕಿದೆ. ಸೊ ಇದು ಪುರುಷರತ್ನ, ನಾನು ಆಲ್ರೆಡಿ ವಿಡಿಯೋವನ್ನು ಹಾಕಿದ್ದೇನೆ. ಪೀರಿಯಡ್ಸ್ ಟೈಮಲ್ಲಿ ಆಗುವಂತಹ ಹೊಟ್ಟೆ ನೋವಿರ್ಬೋದು ಅಥವಾ ಪೀರಿಯಡ್ಸ್ ಇದು ಕೆಲವೊಂದು ಸಮಸ್ಯೆಗೆ ಇದನ್ನು ಕಷಾಯ ಮಾಡಿ ಕುಡಿಯೋದ್ರಿಂದ ತುಂಬ ಒಳ್ಳೆಯದಾಗ್ತದೆ. ಜೀರಿಗೆ ಹಾಗೆ ಹಾಲನ್ನು ಸೇರಿಸಿ ಇದನ್ನು ಕರೆದು ಕುಡಿಯುವಂಥದ್ದು, ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕು. ನಮ್ಮ ಅಜ್ಜಿ ಕೂಡ ಇದನ್ನು ಮಾಡಿ ಕುಡಿತಾಯಿದ್ರು. ಸೊ ನನ್ನ ಅಮ್ಮ ಕೂಡ ಇದನ್ನು ಮಾಡು ಅಂತ ಹೇಳಿದರು. ನಿಜವಾಗ್ಲೂ ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಡ್ತದೆ. ನಿಮಗೆಲ್ಲಾದರೂ ಈ ಗಿಡ ಸಿಕ್ಕಿದರೆ ಮಾಡಿ ಇದನ್ನು ಬಳಸಿ ಇದರ ರಿಸಲ್ಟನ್ನು ನೀವೇ ನೋಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ. Thanks for watching. Bye bye.